ಎಲ್ಲರಿಗೂ ನಮಸ್ಕಾರ. ಇವಾಗ ಮತ್ತೊಂದು ಗಣೇಶನ ಹಾಡು ಚಲ್ಲಿದರು ಮಲ್ಲಿಗೆಯ ರಾಗದಲ್ಲಿ. ಈ ಹಾಡನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ, ಶೇರ್ ಮಾಡಿ. ಓ Bojja Ganapayya, ಭುವಿಗಿಳಿದು ಬಾರಯ್ಯ. ಓ Bojja Ganapayya, ಭುವಿಗಿಳಿದು ಬಾರಯ್ಯ. ಸಂತೋಷ ಸಂಭ್ರಮ ಸಡಗರದಿಂದ ಮಾಡುವೆವು ನಿನಗೆ ಸ್ವಾಗತ. ಸಂತೋಷ ಸಂಭ್ರಮ ಸಡಗರದಿಂದ ಮಾಡುವೆವು ನಿನಗೆ ಸ್ವಾಗತ. ತಾಯಿ ಗೌರಮ್ಮನ ಜೊತೆ ಸರಸರನೆ ಬಾರಯ್ಯ. ತಾಯಿ ಗೌರಮ್ಮನ ಜೊತೆ ಸರಸರನೆ ಬಾರಯ್ಯ. ಮೋದಕ ಹಾರ ಹಾಕಿ, ಮಲ್ಲಿಗೆ ಮಾಲೆ ಹಾಕಿ ಮಾಡುವೆವು ನಿನಗೆ ಸ್ವಾಗತ. ಮೋದಕ ಹಾರ ಹಾಕಿ, ಮಲ್ಲಿಗೆ ಮಾಲೆ ಹಾಕಿ ಮಾಡುವೆವು ನಿನಗೆ ಸ್ವಾಗತ. ಓ Bojja Ganapayya, ಭುವಿಗಿಳಿದು ಬಾರಯ್ಯ. ಸಂತೋಷ ಸಂಭ್ರಮ ಸಡಗರದಿಂದ ಮಾಡುವೆವು ನಿನಗೆ ಸ್ವಾಗತ, ಮಾಡುವೆವು ನಿನಗೆ ಸ್ವಾಗತ. ಜಾತಿ ಮತ ಅನ್ನುವುದಿಲ್ಲ ನಿನಗೆ, ಬಡವ ಧನಿಕ ಭೇದವಿಲ್ಲ. ಜಾತಿ ಮತ ಅನ್ನುವುದಿಲ್ಲ ನಿನಗೆ, ಬಡವ ಧನಿಕ ಭೇದವಿಲ್ಲ. ಪ್ರೀತಿಯಿಂದ ಕರೆದರೆ ಬರುವೆ ನೀನು ಗಣಪಯ್ಯ. ಪ್ರೀತಿಯಿಂದ ಕರೆದರೆ ಬರುವೆ ನೀನು ಗಣಪಯ್ಯ. ಮಾಡುವವೇ ನಿನಗೆ ಸ್ವಾಗತ, ಮಾಡುವೆವು ನಿನಗೆ ಸ್ವಾಗತ. ಓ Bojja Ganapayya, ಭುವಿಗಿಳಿದು ಬಾರಯ್ಯ. ಸಂತೋಷ ಸಂಭ್ರಮ ಸಡಗರದಿಂದ ಮಾಡುವೆವು ನಿನಗೆ ಸ್ವಾಗತ. ಮಣ್ಣಿನ ಗಣಪನೇ ಆಗಲಿ ದೇವ, ಚಿನ್ನದ ಗಣಪನೇ ಆಗಲಿ. ಮಣ್ಣಿನ ಗಣಪನೇ ಆಗಲಿ ದೇವ, ಚಿನ್ನದ ಗಣಪನೇ ಆಗಲಿ. ಭಕ್ತಿಯಿಂದ ಪೂಜಿಸಿದರೆ ಕೊಡುವೆ ನೀನು ಅಭಯ, ಮಾಡುವೆವು ನಿನಗೆ ಸ್ವಾಗತ. ಭಕ್ತಿಯಿಂದ ಪೂಜಿಸಿದರೆ ಕೊಡುವೆ ನೀನು ಅಭಯ, ಮಾಡುವೆವು ನಿನಗೆ ಸ್ವಾಗತ. ಓ Bojja Ganapayya, ಭುವಿಗಿಳಿದು ಬಾರಯ್ಯ. ಸಂತೋಷ ಸಂಭ್ರಮ ಸಡಗರದಿಂದ ಮಾಡುವೆವು ನಿನಗೆ ಸ್ವಾಗತ, ಮಾಡುವೆವು ನಿನಗೆ ಸ್ವಾಗತ, ಮಾಡುವೆವು ನಿನಗೆ ಸ್ವಾಗತ.